ಎಲ್ಲ ಧರ್ಮಗುರುಗಳಿಗೆ ಸಲ್ಲಿಸ್ತಕ್ಕಂಥ ಗೌರವ ಅಲ್ಲ ಅದನ್ನ ಮಾಡ್ತಕ್ಕಂಥದ್ದೇ ನಮ್ಮೆಲ್ಲರ ಕರ್ತವ್ಯ ಆಗಬೇಕು ಅದಕ್ಕೆ ಕುವೆಂಪು ಅವರು ಏನು ಹೇಳಿದ್ದಾರೆ ಅಂತಂದ್ರೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಮಾಡಬೇಕು ಸರ್ವ ಜನಾಂಗದ ಶಾಂತಿಯ ತೋಟ ರಸಿಕರ ಕಣ್ಗಳ ಸೆಳೆಯುವ ನೋಟ ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರ ಉದ್ಯಾನ ಅಲ್ಲ ನಾವು ಕ್ರಿಶ್ಚಿಯನ್ರು ನಾವು ಹಿಂದೂಗಳು ನನ್ನನ್ನು ಕೂಡ ಬಹಳ ಜನ ಹೇಳ್ತಾರೆ ಸಿದ್ದರಾಮಯ್ಯ ಮುಸಲ್ಮಾನರನ್ನ ಓಲೈಸ್ತಾರೆ ಕ್ರಿಶ್ಚಿಯನ್ರನ್ನ ಓಲೈಸ್ತಾರೆ ಹಿಂದೂಗಳನ್ನು ವಿರೋಧ ಮಾಡ್ತಾರೆ ನಾವು ಯಾರನ್ನು ವಿರೋಧ ಮಾಡಲ್ಲ ಹೇಗೆ ಹಿಂದೂಗಳನ್ನು ಪ್ರೀತಿಸ್ತೇನೋ ಅದೇ ರೀತಿ ಕ್ರೈಸ್ತರನ್ನು ಪ್ರೀತಿಸ್ತೇನೆ ಅದೇ ರೀತಿ ಮುಸ್ಲಿಮರನ್ನು ಪ್ರೀತಿಸ್ತೇನೆ ಅದೇ ರೀತಿ ಜೈನರನ್ನು ಪ್ರೀತಿಸ್ತೇನೆ ಅದೇ ರೀತಿ ಬೌದ್ಧರನ್ನು ಪ್ರೀತಿಸ್ತೇನೆ ಆ ಈ ಐತ್ರಿ ಹಿಂದೂಗಳೇ ಈಗ ಆ ವೀರಭದ್ರಪ್ಪ ಒಪ್ಕೊಳ್ಳಕ್ ತಯಾರಾಗಿಲ್ಲ ಬಸವಣ್ಣವರು ಹೇಳ್ದದ್ರಲ್ಲ ಅದ್ರ ಒಪ್ಗಳ ತಯಾರಾಗಿಲ್ಲ ಬಸವಣ್ಣ ಏನಂತ ಹೇಳ್ತಾರೆ ಹೇಗೆ ಜೈನ ಮತ ಬೌದ್ಧ ಮತ ಇದೆಯೋ ಅದೇ ರೀತಿ ಲಿಂಗಾಯತ ಮತ ಇದೆ ಇಂಗ್ಲಾಯತ ಧರ್ಮ ಇದೆ ಅಂತ ಬಸವಣ್ಣ ಹೇಳೋದು ಯಾಕೆ ನಾವು ಹೇಳ್ತೀವಿ ಅಂತಂದ್ರೆ ಈ ತಾರತಮ್ಯ ಅಸಮಾನತೆ ಯಾಕೆ ಬಂತು ಸಮಾಜದಲ್ಲಿ ತಾರತಮ್ಯ ಅಸಮಾನತೆ ಬರೋದು ಯಾಕೆ ನಮ್ಮಲ್ಲಿರ್ತಕ್ಕಂಥ ಜಾತೀಯತೆಯಿಂದ ಬಂದಿರತಕ್ಕಂಥದ್ದು ಇವತ್ತು ನೂರಾರು ಜಾತಿಗಳನ್ನು ಮಾಡಿಬಿಟ್ಟು ಅಸಮಾನತೆ ನಿರ್ಮಾಣ ಆಗಿದೆ ಅಸ್ಪೃಶ್ಯರು ಶೂದ್ರರು ಮಹಿಳೆಯರು ಹಿಂದುಳಿದವರು ಅಲ್ಪಸಂಖ್ಯಾತರು ನೂರಾರು ವರ್ಷಗಳ ಕಾಲ ಅಕ್ಷರ ಸಂಸ್ಕೃತಿಯಿಂದ ವಂಚಿತರಾಗಿದ್ರು ಅಲ್ಲ ಈಗ ನಾನು ಒಂದ್ ವೇಳೆ ವಿದ್ಯಾವಂತನ ಆಗದೆ ಹೋಗಿದ್ರೆ ವಿದ್ಯಾವಂತನ ಆಗದೆ ಹೋಗಿದ್ರೆ ಇಲ್ಲಿಗೆ ಮಾತಾಡಕಾಯ್ತಿತ್ತ ಮುಖ್ಯಮಂತ್ರಿ ಆಗಕ್ ನಮ್ಮ ಅಪ್ಪ ಏನ್ ಮಾಡಿದ ನಿಮ್ಗೆ ಏನಂದ್ರೆ ಎಷ್ಟೇನು ಗೊತ್ತಿದೆಯೋ ಗೊತ್ತಿಲ್ಲ ನಮ್ಮಪ್ಪ ನನಗೆ ವೀರ್ ಮಕ್ಕಳು ಕುಣಿತಕ್ಕೆ ಸೇರಿಸ್ಬಿಟ್ಟಿದ್ದ ನಾನು ಆ ಎರಡು ವರ್ಷಗಳು ವೀರ್ ಮಕ್ಕಳು ಕುಣಿತ ಕಲ್ತ್ಕೊಂಡು ಡ್ಯಾನ್ಸ್ ಮಾಡೋದು ಅದು ಕಲ್ತ್ಕೊಂಡು ಅಕ್ಷರಾಭ್ಯಾಸ ಮಾಡಿದ್ದೆ ಆಮೇಲೆ ಬಿಟ್ಟು ಹೋಯ್ತು ಅದು ಅದು ಎರಡು ವರ್ಷಕ್ಕೆ ನಿಲ್ಲಿಸ್ಬಿಟ್ಟ ಅವನು ಆಮೇಲೆ ನಾನು ಊರಿನಲ್ಲಿ ಎಮ್ ಎ ಮೇಯ್ಸಕ್ ಶುರು ಮಾಡ್ಕೋಬಿಟ್ಟಿದ್ದೆ ನಮ್ಮ ಮನೆಯಲ್ಲಿ ಎಮ್ಎಗಳಿದ್ದವು ಆ ಎಂಎ ಮೇಸ್ಗಳು ಇರ್ತಿದ್ದೆ ರಾಜಪ್ಪನ ಮೇಷ್ರು ಬಂದರು ರಾಜಪ್ಪ ಅಂತ ನಮ್ಮ ಊರಿಗೆ ಹೆಡ್ ಮಾಸ್ಟರ್ ಆಗಿ ಬಂದಿದ್ರು ನಾನು ಒಂದರಿಂದ ನಾಲ್ಕನೇ ತರಗತಿವರೆಗೆ ಓದಲಿಲ್ಲ ನೇರವಾಗಿ ಐದನೇ ತರಗತಿ ಸೇರ್ಕೊಂಡ್ಬಿಟ್ಟು ಕನ್ನಡ ಜನ ಗೊತ್ತಿರೋದ್ರಿಂದ ಗೊತ್ತಿದ್ದರಿಂದ ಆ ಎರಡು ವರ್ಷದಲ್ಲಿ ನನಗೆ ಅಕ್ಷರ ಮರಳಲ್ಲಿ ಅಕ್ಷರ ಕಲಿಸಿದ್ರು ಮರಳ ಮೇಲೆ ಆ ವೀರ್ ಮಕ್ಕಳು ಕುಣಿತ ಕಲಿತಿದ್ದಿಲ್ಲ ಆಗ ಮರಳಲ್ಲಿ ಅಕ್ಷರ ಅಭ್ಯಾಸ ಮಾಡಿಸಿದ್ರು ಸೊ ಹಾಗಾಗಿ ನಾನು ಕನ್ನಡ ಚೆನ್ನಾಗಿ ಓದೋದು ಬರೆಯೋದು ಲೆಕ್ಕ ಮಾಡೋದು ಕೂಡೋದು ಕಳಿಯೋದು ಗುಣಾಕಾರ ಭಾಗಾಕಾರ ಅವೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದೆ ಸೊ ಹಂಗಾಗಿ ಆ ಮೇಷ್ಟ್ರು ಪಾಪ ಮನೆ ಮನೆಗೆ ಬಂದು ನಾವು ಅಪ್ಪನಿಗೆ ಕೇಳಿದೆ ಯಾಕೆ ನಿನ್ನ ಮಗನಿಗೆ ಓದಿಸಿಲ್ಲ ಅಂತ ಶಾಲೆಗೆ ಕಳಿಸಿಲ್ಲ ಅಂತ ಇಲ್ಲ ಸ್ವಾಮಿನ ಈ ಥರ ಮಾಡಿಬಿಟ್ಟಿದೆ ವೀರ್ ಮಕ್ಳು ಕುಣಿತ ಬಿಟ್ಟು ಮಧ್ಯದಲ್ಲಿ ಬಿಟ್ಬಿಟ್ರು ಅದಕ್ಕೆ ಈ ಎಮ್ ಎಮ್ ಅಂತ ಏಯ್ ನಾಳೆಯಿಂದ ನಾನು ಶಾಲೆಗೆ ಸೇರಿಸ್ತೀನಿ ಐದನೇ ತರಗತಿಗೆ ನೇರವಾಗಿ ಅಡ್ಮಿಷನ್ ಕೊಡಿಸ್ತೀನಿ ಶಾಲೆಗೆ ಬರಬೇಕು ಅಂತ ಹೇಳಿದೆ ನಾನು ಹಾಗಾಗಿ ಐದನೇ ತರಗತಿಯಿಂದ ಓದಿದ್ದು ಒಂದು ವೇಳೆ ನಾನು ಓದ್ದೆ ಹೋಗಿದ್ರೆ ಓದೇ ಹೋಗಿದ್ರೆ ಇವತ್ತು ಚೀಫ್ ಮಿನಿಸ್ಟರ್ ಆಗಕ್ ಆಯ್ತಿತ್ತ ಚೀಫ್ ಮಿನಿಸ್ಟರ್ ಆಗಕ್ಕೆ ಸಾಧ್ಯ ಇತ್ತಿರ್ಲಿಲ್ಲ ಒಂದ್ ವೇಳೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಂಥ ಸಂವಿಧಾನವನ್ನ ಈ ದೇಶಕ್ಕೆ ಕೊಡದೇ ಹೋಗಿದ್ರೆ ಎಲ್ರಿಗೂ ಸಮಾನ ಅವಕಾಶಗಳಿರಬೇಕು ಅಂತಕ್ಕಂಥ ಸಂವಿಧಾನ ಕೊಡದೇ ಹೋಗಿದ್ರೆ ನಾನು ಮುಖ್ಯವಂತಿಗೂ ಆಯ್ತು ಅದಕ್ಕೆ ನಾವೆಲ್ಲರೂ ಕೂಡ ಸಮಾನತೆಯಿಂದ ಬದುಕ್ತಕ್ಕಂಥದ್ದನ್ನು ಕಲಿಬೇಕು ಯಾವ ಧರ್ಮನೂ ಕೂಡ ಮನುಷ್ಯ ಧರ್ಮ ಇದೆಯಲ್ಲ ಅದು ಬಹಳ ದೊಡ್ಡ ಧರ್ಮ ಮನುಷ್ಯ ಧರ್ಮ ಇದೆಯಲ್ಲ ಅದು ದೊಡ್ಡ ಧರ್ಮ ಅದಕ್ಕೆ ಬಸವ ಬಸವಣ್ಣವರು ಇವನಾರವ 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 ಎಂದು ಎನಿಸದಿರಯ್ಯ ಇವ ನಮ್ಮವಾಮ್ಮವಾಮ್ಮವಾಂದೆನಿಸ ನಿನ್ನ ಮನೆಯ ಮಗನಿಂದೆನಿಸ ಕೂಡಲ ಸಂಘ ಬರೆಯುವ ಎಂಟ್ನೂರೈವತ್ತು ವರ್ಷಗಳ ಆದ್ರೆ ಹೋಗಿದೀಯ ಜಾತಿ ಬಸವಣ್ಣವ್ರು ಹಂಗಂತ ಹೇಳಿದ್ರು ಆ ವಚನ ಹೇಳ್ಬಿಟ್ಟು ಕೆಲವ್ರು ಏನ್ ಮಾಡ್ತಾರೆ ಯಾವ ಜಾತಿ ಯಾವ ತರ ಯಾವ ತರ ಸೇರಿದ್ಯಾ ಯಾವ ಕುಲಕ್ಕೆ ಸೇರಿದ್ಯಾ ಯಾವ ಜಾತಿ ಸೇರಿದ್ಯಾ ಅಂತ ಕೇಳಕ್ಕೆ ಶುರು ಮಾಡಬಹುದು ಅಂದ್ರೆ ಇವತ್ತು ನಾವು ಎಂತ ನೋಡಿ ಅದಕ್ಕೆ ಈ ಶಿಕ್ಷಣ ಇದೆಯಲ್ಲ ಬಹಳ ಮುಖ್ಯ ಶಿಕ್ಷಣ ಅಂದ್ರೆ ಏನು ಸೂಕ್ತವಾದಂಥ ಪ್ರತಿಭೆ ಪ್ರತಿಯೊಬ್ಬರಲ್ಲೂ ಕೂಡ ಇರ್ತದೆ ಆ ಸೂಕ್ತವಾದಂಥ ಪ್ರತಿಭೆಯನ್ನು ವಿಕಸನಗೊಳಿಸ್ತಕ್ಕಂಥದ್ದೇ ಜ್ಞಾನ ವಿಕಾಸ ಮಾಡ್ತಕ್ಕಂಥದ್ದೇ ವಿದ್ಯೆ ಶಿಕ್ಷಣ ಇದನ್ನ ಕ್ರಿಶ್ಚಿಯನ್ ಮೆಷಿನರಿಗಳು ಬಹಳ ವರ್ಷಗಳಿಂದ ಕೂಡ ಮಾಡ್ತಾ ಇದ್ದಾರೆ ಕೂಡ ನಿಮ್ಗೆ ನಿಮಗೆ ನಿಮಗೆ ಮಂಗಳೂರು ಉಡುಪಿ ಮಂಗಳೂರು ಉಡುಪಿ ಮೊದಲು ಮರ ಸೇರಿತ್ತು ಚೆನ್ನಾಗಿ ಮದ್ರಾಸ ಸೇರಿತ್ತು ಅವು ಉಡುಪಿ ಮಂಗಳೂರು ಅಲ್ಲಿ ಯಾಕೆ ಶಿಕ್ಷಣ ಜಾಸ್ತಿ ಆಗಿದೆ ಅಂತಂದರೆ ಪರ್ಸೆಂಟೇಜ್ ಆಫ್ ಲಿಟ್ರಸಿ ಯಾಕೆ ಜಾಸ್ತಿ ಆಗಿದೆ ಅಂದರೆ ಕ್ರಿಶ್ಚಿಯನ್ ಮಿಷಿನರೀಸ್ಗಳು ಮೊದಲೇ ಬಂದಿದ್ದ ಈಗಲೂ ಕೂಡ ಪಾಪ ಅವರು ಯಾವುದೇ ಭೇದ ಭಾವ ಇಲ್ಲದೇನೆ ಎಲ್ಲ ಧರ್ಮದವರಿಗೆ ಎಲ್ಲ ಜಾತಿಯ ಜನರಿಗೆ ಎಲ್ರಿಗೂ ಕೂಡ குணமட்டத பிரயத்னா இது பழ முண படுக்க எந்த சிக்ஷண படுக்கப்பா அந்த வைச்சார்க்கு மற்றும் வைஜானிக்க ஏன் சுவாமீ வைச்சார்க்க வைஜானிக்க டிகிரி ஓத ಡಾಕ್ಟರ್ಗಳಾದವರು ಇಂಜಿನಿಯರ್ಗಳಾದವರು ಮಾಸ್ಟರ್ ಡಿಗ್ರಿ ಸಿ ಮಾಸ್ಟರ್ ಡಿಗ್ರಿ ಮಾಡಿದವರು ಪಿ ಎಚ್ ಡಿ ಮಾಡಿದವ್ರು ಇನ್ನೂ ಬಸವಣ್ಣ ಏನು ಹೇಳಿದ್ರು ಕಂದಾಚಾರ ಎಲ್ಲ ಬಿಟ್ಬಿಡ್ರಪ್ಪ ಅಂತ ಹೇಳ್ತೇನೆ ಹಾಂ ಕರ್ಮ ಸಿದ್ಧಾಂತವನ್ನ ತಿರಸ್ಕಾರ ಮಾಡಿ ಅಂತ ಹೇಳಿದ್ರು ಇಲ್ಲ ಅಲ್ಲಂ ಬಿಟ್ಟಿದಾರ ಕರ್ಮ ಸಿದ್ಧಾಂತ ನೀನ್ ಯಾಕಯ್ಯ ನಿನಗೆ ಅಂಗಿ ಇಲ್ಲ ಹೊಟ್ಟೆಗಿಲ್ಲ ನಿನ್ ಮನೆ ಇಲ್ಲ ಯಾಕೆ ವಿದ್ಯೆ ಇಲ್ಲ ಅಂತಂದ್ರೆ ನನ್ನ ಕರ್ಮ ಸ್ವಾಮಿ ನಾನೇನ್ ಮಾಡಲಿ ಇದು ಬಿಡಬೇಕು ನಾವು ನಮ್ಮ ಕರ್ಮ ಅಲ್ಲ ಅವಕಾಶಗಳಿಂದ ವಂಚಿತರಾಗೋ ಅವಕಾಶಗಳು ಸಿಕ್ಕಲಿಲ್ಲ ಆ ಸಿಕ್ಕದೇ ಇದ್ದರಿಂದ ನಮ್ಗೆ ವಿದ್ಯೆ ಸಿಕ್ಕಲಿಲ್ಲ ಕರ್ಮ ಅಲ್ಲ ಅದು ಆಮೇಲೆ ಬಹಳ ಜನ ವಿದ್ಯಾವಂತರು ಇವರು ಡಾಕ್ಟರ್ ನಮ್ಮ ಅಜಯ್ ಸಿಂಗ್ ಬಹಳ ಜನ ಡಾಕ್ಟರ್ ಓದಿರೋರು ಯಾಕೆ ನೀ ಹಿಂಗಾಗ್ಬಿಟ್ಟಿದ್ಯಾ ನಮ್ಮ ಅಣೆ ಸ್ವಾಮಿ ಅಣೇಲಿ ಬರದಣ್ಣ ದೇವರು ಹಾ ಅಣೇಲಿ ಬರೋದು ಹೊರಟನಾ ಒಬ್ಬರೇ ದೇವರು ಇರೋದು ನಾಮ ಒಂದು ಅಲ್ಲ ದೇವನೊಬ್ಬ ನಾಮ ಹಲವು ದೇವನೊಬ್ಬ ನಾಮ ಹಲವು ಮತ್ತೆ ನೀವೆಲ್ಲ ಐ ಡೋಂಟ್ ನೋ ಕನಕದಾಸರ ಕತೆ ಕೇಳಿದೀರ ವ್ಯಾಸರಾಯರ ಹತ್ರ ವ್ಯಾಸರಾಯರು ಒಂದ್ಸರಿ ಅವ್ರ ಶಿಷ್ಯಂದಿರಾಗೆಲ್ಲ ಕನಕದಾಸರು ಕೂಡ ಶಿಷ್ಯ ವ್ಯಾಸರಾಯರ ಹತ್ರ ಆಗ ಈ ಕಂಡಾಗ ಕನಕನ ಬಗ್ಗೆ ನೀನು ಕುರುಬಾ ನೀನು ಕುರುಬ ನೀನು ಸೂದ್ರ ಅಂತ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ